Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ಅಪ್ಪಾಜಿದು ತಿಂಗಳು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಹೋಗಿದ್ವಿ. ಅಪ್ಪಾಜಿಯ ಕೊನೆಯ ಆಸೆ ಏನೋ ಒಂದು ಐಟಮ್ ತೊಗೊಂಡು ಆರ್ಡ್ರ್ ಮಾಡಿ ಬರೋಕ್ಕೆ ಅಂತ. ಬಟ್ ಅದು ನಮ್ಮ ಮನೆಗೆ ಡೆಲಿವರಿ ಆಗೋ ಅಷ್ಟರಲ್ಲಿ ನಾನು ವಾಪಸ್ ಬರಬೇಕಾಯ್ತು. ಚರಿತ್ಗೆ ತುಂಬ ದಿನ ರಜಾ ಆಗೋಯ್ತು. ಸ್ಕೂಲನ್ನೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದ ಅವನು. ವಾಪಸ್ ಬಂದಮೇಲೆ ಎಷ್ಟು ಹಠ ಮಾಡ್ತಾನೋ ಏನೋ ಸ್ಕೂಲಿಗೆ ಹೋಗೋಕ್ಕೆ. ಹಾಗೆಯೇ ಸ್ಕೂಲಲ್ಲಿ ಆಲ್ರೆಡಿ ಈಗ ರೈಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅವನು ತುಂಬ ಲ್ಯಾಗ್ ಬಿಹೈಂಡ್ ಆಗೋಗ್ಬಿಡ್ತಾನೆ ಅಂತ ಹೇಳಿ, ಅಮ್ಮ ನೀನು ಹೋಗು, ನಾನು ಬರ್ತೀನಿ, ನೀನಲ್ಲಿ ಹೋಗಿರು ಅಂತ ಹೇಳಿ ಆ ಫೋರ್ಸ್ಫುಲಿ ಕಳಿಸಿದ್ರು. ನಂಗೆ ಅಮ್ಮಂಗೆ ಬಿಟ್ಟು ಬರೋಕ್ಕೆ ಇಷ್ಟನೇ ಇರಲಿಲ್ಲ, ಕರ್ಕೊಂಡೇ ಬರೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಮ್ಮಂಗೆ ಆ ಮಂಟಪ ಅದು ಎಲ್ಲನೂ ರೆಡಿ ಮಾಡಿಸೋವರೆಗೂ ಅವ್ರಿಗೆ ಸಮಾಧಾನನೇ ಇರಲಿಲ್ಲ. ಸೊ ಇಲ್ಲಿ ಬಂದ್ರೂ ಬರೀ ಅದೇ ಯೋಚನೆ ಮಾಡ್ತಿರ್ತಾರೆ ಅಂತ ಹೇಳಿಬಿಟ್ಟು ನಾನು ಚರಿತು, ಕಾರ್ತಿಕ್ಕು ಎಲ್ಲರೂ ವಾಪಸ್ ಬಂದುಬಿಟ್ವಿ. ಬಂದು ನನಗೆ ಮೈಂಡ್ ಡೈವರ್ಟ್ ಆಗೋದಕ್ಕೆ ಅಂತ ನನ್ನನ್ನು ನಾನು ಬ್ಯುಸಿ ಇಟ್ಕೊಳ್ಳೋದಕ್ಕೆ ಎಲ್ಲ ಮನೆಯೆಲ್ಲ ಒಂದು ರೌಂಡ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ಫಸ್ಟಿಗೆ ನಾನು ವಾರ್ಡ್ರೋಬಿಂದ ಸ್ಟಾರ್ಟ್ ಮಾಡಿದೆ. ನೋಡ್ತಿರ್ಬೋದು, ಕೆಲವು ಸ್ಟೆಪ್ಸ್ನ ಕ್ಲೀನ್ ಮಾಡಿದ್ದೀನಿ, ಇನ್ನು ಕೆಲವು ಸ್ಟೆಪ್ಸ್ನ ಸ್ಲೋ ಆಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸಂಜೆ ಚರಿತು ಕೂಡ
ಇದರಲ್ಲಿ ಏನಿದೆ ಅಂತ ಓಪನ್ ಮಾಡಿ ನೋಡೋಣ. ಇದು ಯಾರು ಕೊಟ್ಟು ಕಳ್ಸಿರೋದು ಗೊತ್ತಾ ನಿಮಗೆ?
ದಾದಿ.
ಕರ್ರೆ,
ದಾದಿ ಕಸಿರೋದೇನು?
ಹೆಂಗ್ ಗೊತ್ತಾಯ್ತು ನಿಮಗೆ ದಾದಿ ಕೊಟ್ಟು ಕಳ್ಸಿರೋದು ಅಂತ?
ಏನು?
ಏನಿದೆ ಇದರಲ್ಲಿ?
ದಾದಿ ಕಸಿರೋದು
ಬುಕ್ಕಲ್ಲ ಇದು.
ಎಲ್ಲ.
ಏನಿದು
ಏನಿದು?
ಗೊತ್ತಾಗ್ತಾ ಇಲ್ವಲ್ಲ, ಏನಿದು?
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 ಏನಿದೆ?
ಏನಿದು?
ಕಾರ್ ಅಲ್ಲ, ರೈಲ್.
ಟ್ರೈನ್. ಓಪನ್ ಮಾಡೋಣ, ಅಲ್ಲಿ ಕುತ್ಕೊಳ್ಳಿ.
ಅಮ್ಮ,
Train.
This is our bus.
This is engine.
This is
ಇದು ಹೇಗೆ ಗೊತ್ತಾ?
Wow. You saw.
ಚುಕು ಬುಕ್ಕು.
Three.
First track ready ಮಾಡ್ತೀನಿ ಬಿಟ್ಟು ಫುಲ್ ಟ್ರ್ಯಾಕ್ ರೆಡಿ ಆದಮೇಲೆ ನೀವು ಚುಕ್ಕು ಬುಕ್ಕು ಮಾಡಿ, ಆಯ್ತಾ?
ಸ್ಕೂಲಿಂದ ಬಂದ. ಬೆಳಗ್ಗೆ ಹೋಗಬೇಕಾದ್ರೆ ಸ್ವಲ್ಪ ಬೇಜಾರಲ್ಲೇ ಹೋಗಿದ್ದ. ಸಂಜೆ ಅಷ್ಟರಲ್ಲಿ ನಾನು ಅವನಿಗೆ ಒಂದು ಆಟದ ಸಾಮಾನು ಆರ್ಡರ್ ಮಾಡಿದ್ದೆ. ಇದು ಅವ್ರ ಅಜ್ಜಿ ಅವನ ಬರ್ಡೇಗೆ ಕೊಟ್ಟಿದ್ದ ಗಿಫ್ಟು. ಯಾಕಂದರೆ ಅವನ ಬರ್ಡೇನ ನಾವೆಲ್ಲರೂ ಮರ್ತೋಗ್ಬಿಟ್ಟಿದ್ವಿ ಆ ಗಡಿಬಿಡಿಯಲ್ಲಿ. ಪಾಪ ಅವನಿಗೇನು ಗಿಫ್ಟ್ ಕೊಡೋಕ್ಕಾಗಿರಲಿಲ್ಲ ಅಂತ ಅವ್ನಿಗೇನು ಇಷ್ಟ ಅನ್ನೋದನ್ನು ತರಿಸ್ಕೊಡು ಅಂತ ಹೇಳಿ ನನ್ನ ಅಕೌಂಟಿಗೆ ಅಮೌಂಟ್ ಹಾಕಿದ್ರು. ಸೊ ಅದರಲ್ಲಿ ನಾನು ಅವನಿಗೆ ತುಂಬ ಇಷ್ಟ ಆಗೋದು ಅಂದರೆ ವೆಹಿಕಲ್ಸು. ಅವನ ಹತ್ರ ಎಲ್ಲ ಥರ ವೆಹಿಕಲ್ಸ್ ಇದೆ, ಟ್ರೈನ್ ಕೂಡ ಇದೆ, ಬಟ್ ಟ್ರ್ಯಾಕ್ ಮೇಲೆ ಓಡೋ ಅಂಥ ಟ್ರೈನ್ ಇರಲಿಲ್ಲ. ಸೊ ಲಾಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಹೋದಾಗ ಕೂಡ ಅವನು ಅಮ್ಮಮ್ಮ ನನಗೆ ಟ್ರೈನ್ ಇಷ್ಟ, ಟ್ರೈನ್ ಎಷ್ಟು ಚೆನ್ನಾಗಿದೆ ಅಂತೆಲ್ಲ ನೋಡ್ತಾ ಇದ್ದ, ನೋಡಿ ಎಂಜಾಯ್ ಮಾಡ್ತಿದ್ದ. ಅದಕ್ಕೆ ನಾನು ಟ್ರೈನ್ ಅವನಿಗೆ ಇಷ್ಟ ಆಗೇ ಆಗುತ್ತೆ ಅಂತ ಹೇಳಿ
ಮಮ್ಮ, ಇದೇನು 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 ಮಮ್ಮ? ನಾವು ಓಪನ್ ಮಾಡಿ ನೋಡೋಣ, ನಾವು ಓಪನ್ ಮಾಡಿ ನೋಡ್ತೀನಿ.
ನೋಡಿ,
ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ.
ಓಪನ್ ಆಗ್ತಿಲ್ವಾ? ಅಯ್ಯೋ, ಯಾಕೆ ಓಪನ್ ಆಗ್ತಿಲ್ಲ ಇದು?
ಈ ಟ್ರ್ಯಾಕ್ ಟ್ರೈನ್ ಎಲ್ಲ ಜೊತೆಯಲ್ಲಿರೋ ಸೆಟ್ಟನ್ನು ಆರ್ಡರ್ ಮಾಡಿದ್ದೀನಿ.
ನಾ ದಾದಿಗೆ thank you ಹೇಳಿ.
ಇದು ನೋಡಿ ತುಂಬ ಅಂದರೆ ತುಂಬ ಖುಷಿಪಟ್ಟ, ತುಂಬ ಇಷ್ಟ ಆಯಿತು ಅವನಿಗೆ.
ಟ್ರೈನ್ ಇಷ್ಟ ಆಯ್ತಾ?
ಅವನ ಎಕ್ಸೈಟ್ಮೆಂಟ್ ಹೇಗಿತ್ತು ಅಂತ ನೀವು ಕೂಡ ಈ ವಿಡಿಯೋದಲ್ಲಿ ನೋಡ್ಬೋದು.
ಎದ್ರಲ್ಲಿ ಹೋಗ್ತಿದೆ
ಅದು ಅದನ್ನು
ಬ್ರಿಡ್ಜ್ ಒಳಗೆ.
ಅದು ಬಂತು, ಅದು ಟ್ರಕ್ಕಲ್ಲಿ ಹೋಗ್ತಿದೆ, ಟ್ರ್ಯಾಕಲ್ಲಿ ಬೈಕ್ ಹೋಗ್ತಿದೆ. ಅದೆಲ್ಲ ಹೋಯ್ತು, ಬ್ರಿಡ್ಜಲ್ಲಿ ಹೋಯ್ತು,
ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಅಂತಿದ್ದೀರಾ?
ಅದು ಹೋಗ್ತಿದೆ, ಇದು ಸಾಂಗ್ ಬರ್ತಿದೆ.
ಆರ್ಡ್ರ್ ಮಾಡಿ ಬಂದು ಒಂದೆರಡು ದಿನದಲ್ಲಿ ಎಲ್ಲ ಐಟಮ್ಸ್ನು ತೊಗೊಂಡು ಬಂದಿದ್ದಾರೆ, ಜೋಡಿಸ್ತಾ ಇದ್ದಾರೆ. ಇದು ಏನು ಅಂತ ಅಂದರೆ ಒಂದು ಮಂಟಪ ಥರ, ನಿಮಗೆ ಫೈನಲಾಗಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸುಂದರವಾಗಿದೆ ಇದು ಅಂತ. ಫೌಂಟೈನ್ ಕೂಡ ನೋಡಿದ್ವಿ ನಾವು. ನೀರಿಂದ ಏನೇ ಮಾಡಿದ್ರೂ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ, ಪಾಚಿ ಆಗ್ತಿರುತ್ತೆ, ಹಾಗೆ ನೀರು ಪದೇ ಪದೇ ಕ್ಲೀನ್ ಮಾಡ್ತಾ ಇರಬೇಕು. ಆಮೇಲೆ ಸೊಳ್ಳೆ ಎಲ್ಲ ಬರುತ್ತೆ ನೀರಿರೋ ಕಡೆ, ಇನ್ಫೆಕ್ಷನ್ಸ್ ಜಾಸ್ತಿ, ಮಕ್ಕಳಿರೋ ಮನೆಗೆ ಇದೆಲ್ಲ ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಒಂದು ಮಂಟಪನ ಸೆಲೆಕ್ಟ್ ಮಾಡಿದ್ವಿ. ಇದು ಸೈಜ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ನಮ್ಮ ಮನೆ ಆರ್ಕಿಟೆಕ್ಚರ್ಗೆ ಹಾಗೆಯೇ ನಮ್ಮ ಮನೆ ಲಾನ್ಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಅಂತ ಅನಿಸ್ತು. ಸೊ ಇದನ್ನು ಆರ್ಡರ್ ಕೊಟ್ಟು ಬಂದಿದ್ವಿ. ಅವ್ರು ಇದನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಅಸೆಂಬಲ್ ಮಾಡಿ ಎಲ್ಲ ಜೋಡಿಸಿಡ್ತಾ ಇದ್ದಾರೆ. ತುಂಬ ನೀಟಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಫೈನಲ್ಲಾಗಿ ಮಾಡಿದ್ದಾದಮೇಲೆ ನೋಡಿದಾಗ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಕೂಡ. ಈ ಮಂಟಪದಲ್ಲಿ ಬುದ್ಧ, ಗಣಪತಿ ಅಥವಾ ಕೃಷ್ಣ ಇದನ್ನೆಲ್ಲ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ಬಟ್ ಮನೆ ಒಳಗೆ ಆಲ್ರೆಡಿ ಒಂದು ಬುದ್ಧದು ಸ್ಟ್ಯಾಚು ಇದೆ. ಅಪ್ಪನ ಹೆಸರು ಕೃಷ್ಣ ಆಗಿರೋದ್ರಿಂದ ನಾವು ಕೃಷ್ಣನ ವಿಗ್ರಹ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ತುಂಬ ಕಡೆ ಹುಡುಕಿದ್ವಿ ಒಳ್ಳೆ ಕೃಷ್ಣನ ಸ್ಟ್ಯಾಚು ವಿಗ್ರಹ ಬೇಕು ಅಂತ. ಬಟ್ ನಮಗೆಲ್ಲೂ ಸಿಗಲಿಲ್ಲ. ಅಷ್ಟು ಇಷ್ಟ ಆಗಿರುವಂಥದ್ದು ಯಾವುದೂ ಸಿಗಲಿಲ್ಲ. ಬ್ಲ್ಯಾಕ್ ಸ್ಟೋನಲ್ಲಿರೋದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ, ಬಟ್ ಎಲ್ಲೂ ಸಿಗಲಿಲ್ಲ. ಇಲ್ಲಿ ಮನೆಯಲ್ಲೇ ಒಂದು ಬ್ರಾಸಿಂದ ಕೃಷ್ಣನ ವಿಗ್ರಹ ಇತ್ತು. ಸೊ ಅದನ್ನು ಟೆಂಪರರಿಯಾಗಿ ಇಟ್ಟು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅಮ್ಮ. ಬಟ್ ನಾವು ಹುಡುಕ್ತಾ ಇದ್ದೀವಿ, ನಿಮಗೆಲ್ಲಾದರೂ ಮಣ್ಣಿಂದಾಗಿರ್ಬೋದು ಅಥವಾ ಸಿಮೆಂಟಿಂದಾಗಿರ್ಬೋದು, ಕಲ್ಲಿಂದಾಗಿರ್ಬೋದು, ಬ್ಲ್ಯಾಕ್ ಕಲರ್ ಕೃಷ್ಣನ ವಿಗ್ರಹ ಅಥವಾ ಸ್ಟ್ಯಾಚ್ಯೂ ಒಂದು 2ರಿಂದ 2.5 ಅಡಿ ಹೈಟ್ ಬರುವಂಥದ್ದು ಎಲ್ಲಿ ಸಿಗ್ಬೋದು ಅಂತ ನಿಮ್ಗೆ ಐಡಿಯಾ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ನಾವು ಅಲ್ಲಿ ಹೋಗಿ ಆ ಡಿಸೈನು, ಅದು ಅವ್ರದ್ದು ವರ್ಕ್ ಎಲ್ಲ ಇಷ್ಟ ಆದರೆ ತೊಗೊಂಡು ಬರ್ತೀವಿ. ನಿಮ್ಮಲ್ಲೇ ಯಾರಾದರೂ ಈ ರೀತಿ ಸ್ಟ್ಯಾಚು ಮಾಡೋರಿದ್ದರೆ ನನಗೆ ಕಾಮೆಂಟ್ಸಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನನಗೆ ಇಮೇಲ್ ಕೂಡ ಮಾಡ್ಬೋದು. ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಹೇಗನ್ನಿಸ್ತು ನಿಮಗೆ ಈ ಮಂಟಪ, ಹೇಗೆ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಹಾಗೆಯೇ ಇವತ್ತು ಕಾರ್ತಿಕ್ಕು ತುಂಬ ದಿನ ಆಯಿತು, ಏನಾದರೂ ಚೆನ್ನಾಗಿ ಅಡುಗೆ ಮಾಡಿಕೊಡು, ನನಗೆ ಒಬ್ಬನೇ ಇದ್ದು ಇದ್ದು ಇಲ್ಲಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಏನೇನೋ ಅಡ್ಜಸ್ಟ್ಮೆಂಟಲ್ಲಿ ಅದು ಇದು ಮಾಡ್ಕೊಂಡು ತಿಂತಿದ್ದೆ. ಅದಕ್ಕೆ ಚಿಕನ್ ತಂದು ಕೊಡ್ತೀನಿ, ಬಿರಿಯಾನಿ ಮಾಡಿಕೊಡು ಅಂತ ಹೇಳಿದರು. ಇವತ್ತು ನಾನು ಅಗಾರೋ ಅವರ 5 ಲೀಟರ್ ಕೆಪಾಸಿಟಿ ಇರುವಂಥ ಕಾಸ್ಟ್ ಐರನ್ ಕ್ಯಾಸರೋಲಲ್ಲಿ ನಾನು ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯೂಶ್ವಲಿ ಬಿರಿಯಾನಿ ಪಾಟ್ಸ್ ಈ ರೀತಿ ಅಗ್ಲವಾಗಿ ಇರುತ್ತೆ. ಈ ರೀತಿ ಇದ್ದರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಅನ್ನಗಳು ಎಲ್ಲನೂ ತುಂಬ ಚೆನ್ನಾಗಾಗುತ್ತೆ, ರೈಸ್ ಐಟಮ್ಸು ಯಾವಾಗಲೂ. ಸೊ ಇದಕ್ಕೆ simple biryani, quick and easy recipe ಮಾಡ್ತಾಯಿದ್ದೀನಿ. ಫಸ್ಟಿಗೆ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಸ್ವಲ್ಪ ಸಾಲ್ಟ್ ಪೆಪ್ಪರ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದು ಸಾಫ್ಟಾಗಿ ಇನ್ನೇನು ಕಲರ್ ಚೇಂಜ್ ಆಗೋ ಟೈಮಲ್ಲಿ ಸ್ವಲ್ಪ ಚಿಕನ್ನೂ ಹಾಕಿ ನಾನು ಈ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಫ್ಲೇವರ್ನ ಚಿಕನ್ ಅಬ್ಸಾರ್ಬ್ ಮಾಡ್ಕೊಳ್ಳೋವರೆಗೂ ಸ್ವಲ್ಪ ಫ್ರೈ ಮಾಡ್ತಿದ್ದೀನಿ. ಒಂದು ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಗೋಡಂಬಿ, ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಪೆಪ್ಪರ್ ಕಾಳುಗಳು ಮತ್ತು ಧನಿಯಾ ಪುಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ಹಾಕಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಇದಕ್ಕೆ ಆ್ಯಡ್ ಮಾಡಿ ಎಲ್ಲನೂ ಮಿಕ್ಸ್ ಮಾಡ್ತಿದ್ದೀನಿ. ಇದ್ರ ಫ್ಲೇವರ್ಸ್ ಎಲ್ಲ ಚಿಕನ್ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೋಬೇಕು. ಇದು ಸ್ವಲ್ಪ ಹೊತ್ತು ಕುಕ್ ಆಗೋವರೆಗೂ ನಾನು ಒಂಚೂರು ನೀರು ಹಾಕಿ ಮುಚ್ಚಿಟ್ಟಿದ್ದೆ. ಸೊ ಆ ಹೀಟಲ್ಲಿ ಇದು ತುಂಬ ಹೊತ್ತು ಹೀಟನ್ನು ರಿಟೈನ್ ಮಾಡ್ಕೊಳ್ಳುತ್ತೆ ಈ ಥರ ಪಾತ್ರೆಗಳು. ಸೊ ಬೇಗ ಕುಕ್ ಆಗುತ್ತೆ. ಇದು ಕಾಸ್ಟ್ ಐರನ್ ಆಗಿರೋದ್ರಿಂದ ತುಂಬ ಹೆವಿ ಇದೆ. ಇದಕ್ಕೆ ನಾನು ಒಂದೇ ಒಂದು ಟೊಮ್ಯಾಟೊದು ಪ್ಯೂರೆ ಹಾಕ್ತಾಯಿದ್ದೀನಿ, ದೊಡ್ಡ ಟೊಮ್ಯಾಟೊ ಪ್ಯೂರೆ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಒಂದು 10 ಮಿನಿಟ್ಸ್ ಕುಕ್ ಆದರೆ ಸಾಕು. ಆಮೇಲೆ ನಾವು ರೈಸ್ನ ಆ್ಯಡ್ ಮಾಡಿ ಅಕ್ಕಿಗೆ ಡಬಲ್ ಅಷ್ಟು ನೀರನ್ನು ಬಿಸಿ ಮಾಡಿ ಕುದೀತಿರೋ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಸಾಕು. ಸ್ವಲ್ಪ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡಿದ್ದೀನಿ ನಾನು, ಎಲ್ಲ ಸ್ಪೈಸಸ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ. ಇದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಜನ ನಾನು ಬಿರಿಯಾನಿ ರೆಸಿಪಿ ಶೇರ್ ಮಾಡಿದಾಗೆಲ್ಲ ನಾನು ಮಾಡೋ ಬಿರಿಯಾನಿ ಪಾತ್ರೆಗಳ ಬಗ್ಗೆ ರಿಕ್ವೆಸ್ಟ್ ಕೇಳ್ತಾನೆ ಇರ್ತೀರ, ಲಿಂಕ್ ಕೇಳ್ತಾ ಇರ್ತೀರ. ಸೊ ನನ್ನ ಹತ್ರ ಒಂದು ನಾನ್ ಸ್ಟಿಕ್ದು ಕೂಡ ಇದೆ. ಇದು ಕಾಸ್ಟ್ ಐರನ್ನಿಂದು ಕ್ಯಾಸರೋಲು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಲುಕ್ ವೈಸ್ ಸಖತ್ತಾಗಿದೆ. ಇದನ್ನು ಡಿಸ್ಪ್ಲೇ ಕೂಡ ಇಡ್ಬೋದು. ನಿಮ್ಮ ಹತ್ರ ಒಳ್ಳೆ ಕ್ರಾಕರಿ ಯೂನಿಟ್ ಇದ್ದರೆ ಅದರಲ್ಲಿ ಕಾಣೋ ಥರ ಇಟ್ಟರೆ ಸಖತ್ತಾಗಿ ಕಾಣುತ್ತೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಬಿರಿಯಾನಿ ಈಗ ರೆಡಿಯಾಗಿದೆ. ಲಾಸ್ಟಲ್ಲಿ ನಾನು ಒಂದು ಸಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ಟು ಆಫ್ ಮಾಡಿಬಿಟ್ರೆ ಇದರಲ್ಲಿರೋ ಹೀಟಲ್ಲೇ ಇದು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಿರಿಯಾನಿ ರೆಸಿಪಿ ಯಾವಾಗಾದರೂ ಟ್ರೈ ಮಾಡಿದ್ರೆ ಹೇಗಾಗಿತ್ತು ಅಂತ ನನಗೆ ಹೇಳೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.